Shri Raghavendrachar ಅಧ್ಯಕ್ಷತೆಯ ಒಂದು ಕ್ಲಬ್. ಪತ್ರಿಕೋದ್ಯಮ ಇವತ್ತು ಉದ್ಯಮ ಆಗಿದೆ, ಧರ್ಮವೂ ಕೂಡ ಉದ್ಯಮ ಆಗಿದೆ. ನಾಲ್ಕನೇ ಸ್ತಂಭ ಅಂತ ನಾವೇನು ಹೇಳ್ತೇವೆ ಪ್ರಜಾಸತ್ತೆದ್ದು, ಅದರಲ್ಲಿ ಪತ್ರಿಕೋದ್ಯಮವು ಕೂಡ ಈ ಭ್ರಷ್ಟಾಚಾರಕ್ಕೆ ಒಳಪಟ್ಟು ಬ್ಲ್ಯಾಕ್ ಮೇಲಿಂಗ್ ಇದ್ದು ಮಾಡ್ತಿರುವಂಥದ್ದನ್ನು ಹಲವಾರು, ಎಲ್ಲರೂ ಅಂತಲ್ಲ, ನಾವು ನೋಡ್ತಾ ಇದ್ದೇವೆ. ಅದರಲ್ಲಿ ರಾಘವೇಂದ್ರಾಚಾರ್ಯರ ಪೊಲೀಸ್ ವಾಣಿ, ಈಗ ಮುಸ್ಸಂಜೆ ಸಮಯ, ಇವು ಸತ್ಯವನ್ನೇ ಹೇಳುವಂಥ, ನಿರ್ಭೀತಿಯಿಂದ ಹೇಳುವಂಥ ಮತ್ತು ಯಾವುದೇ ರೀತಿಯಲ್ಲಿ ಒತ್ತಡಕ್ಕೆ ಒಳಪಡದಿರುವಂತಹ, ಬೆದರಿಕೆಗೆ ಒಳಪಡದಿರುವಂತಹ ಒಂದು ಪತ್ರಿಕೆ ಮತ್ತು ಈ ಕ್ಲಬ್ ಅದರ ಅಂಥವರನ್ನೆಲ್ಲರನ್ನೂ ಒಟ್ಟು ಸೇರಿಸಿರುವಂಥ ಒಂದು ಕೂಟ ಎನ್ನುವಂಥದ್ದು ಖಂಡಿತವಾಗಿ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದಕ್ಕೆ ನಾವೇ ಸಾಕ್ಷಿ. ಯಾಕಂತೇಳಿದ್ರೆ ಇಡೀ ರಾಜ್ಯದಲ್ಲಿ ಯಾರೂ ಕೂಡ ಅಧರ್ಮವನ್ನೇ ಧರ್ಮವೆಂದು ನಂಬಿಸುವ, ಶೋಷಣೆಯನ್ನೇ ಸೇವೆ ಎಂದು ಬಿಂಬಿಸುವ ಒಂದು ವ್ಯವಸ್ಥೆಯ ವಿರುದ್ಧ ಧ್ವನಿ ಎತ್ತದಿರಬೇಕಾದ್ರೆ, ಎತ್ತುತ್ತಿರುವಂತಹ ನಮ್ಮನ್ನು ಜೈಲಿಗೆ ಕಳಿಸ್ತಿರ್ಬೇಕಾದ್ರೆ ಅದಕ್ಕೆ ಧ್ವನಿ ಕೊಟ್ಟವರು ರಾಘವೇಂದ್ರಾಚಾರ್ಯ. ಎಚ್ಚೆತ್ತ ಜನವಾಣಿ ಎನ್ನುವಂಥ ಹೆಸರಿನಲ್ಲಿ ಅವರ ಪತ್ರಿಕೆಯಲ್ಲಿ ಬಂದಿರುವಂಥ ಎಲ್ಲ ಲೇಖನಗಳನ್ನು ಕೂಡ ನಾವು ಪ್ರಕಟ ಮಾಡಿದ್ದೇವೆ. ಲಕ್ಷ್ಮೀಶ್ ತೋಳ್ಪಾಡಿಯಂತಹ ಅತ್ಯಂತ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಯನ್ನು ಪಡೆದವರು ಇಲ್ಲಿ ಕೂಡ ಕರೆದು ಸನ್ಮಾನ ಮಾಡಿದರು. ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಈ ಒಂದು ಪತ್ರಿಕೋದ್ಯಮ ಮಾಡ್ತಿರುವಂತಹ ರಾಘವೇಂದ್ರಾಚಾರ್ಯಗೆ ಶಾಬಾಷ್ ಅಂತ. ಈ ಸಂದರ್ಭದಲ್ಲಿ ಈ ಎಲ್ಲ ಪತ್ರಿಕೆಗಳು ಕೂಡ ಧೈರ್ಯದಿಂದ, ನಿಮ್ಮ ಜಾಹೀರಾತು ಬೇಕು, ನಿಮಗೆ ನಡೆಸಬೇಕು ಪತ್ರಿಕೆ ಎಲ್ಲವೂ ಸರಿಯೇ, ಆದರೆ ಸತ್ಯವನ್ನು ಹೇಳಲಿಕ್ಕೆ ಯಾಕೆ ಹೆದರ್ತೀರಾ? ಸತ್ಯವನ್ನು ಹೇಳಿ. ಸಾವಿರಾರು ಎಕರೆ ಭೂಮಿಯನ್ನು, ಸಾವಿರಾರು ಕೋಟಿ ರೂಪಾಯಿಯನ್ನು ಬಡವರಿಗೆ, ದಲಿತರಿಗೆ ಹೋಗಬೇಕಾಗಿರುವಂಥದ್ದನ್ನು ನೀವು ತಂದರೆ ಅದೇ ನಿಮಗೆ ಬಹಳ ದೊಡ್ಡ ಪುಣ್ಯ. ಸಾಹಿತಿಗಳಾಗಿ ಹೇಳಿದ್ರು, ಚೆನ್ನಾಗಿ ಹೇಳಿದರು. ಅದನ್ನೇ ನಾನು ಮಮ ಅಂತ ಹೇಳಿ ರಾಘವೇಂದ್ರಾಚಾರ್ಯ ಈ ಸಂದರ್ಭದಲ್ಲಿ ನಮ್ಮದು ಸನ್ಮಾನ. ಅದೇ ರೀತಿ ಅವರ ಜೊತೆಗೆ ಇರುವಂತಹ ಆಶಾ ಮೇಡಮ್ ಎಷ್ಟು ಧೈರ್ಯದಿಂದ ಒಬ್ಬರು ಮಾಡ್ತಾ ಇದ್ದಾರೆ ಅನ್ನೋಂಥದ್ದನ್ನು ಅವರಿಗೆ ಸಹ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು.